Hello, welcome to my channel. ಇವತ್ತಿನ ದಿನ ಒಂದು ಸ್ಪೆಷಲ್ ಟಾಪಿಕ್ಕು, ಆದರೆ ರಿಪೀಟೆಡ್ ಟಾಪಿಕ್ಕು. ಯಾಕೆ ಅಂದರೆ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ, ಅದು ಲೈಫ್ನಲ್ಲಿರೋ manipulators ಬಗ್ಗೆ ತಿಳ್ಕೊಳೋದಕ್ಕೆ ಅಂತ. ಎಷ್ಟೊಂದು ಜನ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳಿದ್ದೀರಾ, ಅದನ್ನ ಕನ್ನಡದಲ್ಲಿ ಕೂಡ ಅದೇ ವಿಡಿಯೋನ ಪ್ಲೀಸ್ ಮಾಡಿ. ಈ ವಿಡಿಯೋದಲ್ಲೇ ಎಸ್ಪೆಷಲಿ ನಿಮ್ಮ ರಿಕ್ವೆಸ್ಟ್ ಪ್ರಕಾರ ಆ ಎರಡು ವಿಡಿಯೋಸ್ ಏನಿತ್ತು, don't trust everyone around you plus having a manipulator in your life, ಈ ಎರಡು ವಿಡಿಯೋನೂ ಕ್ಲಬ್ ಮಾಡಿ ಈ ವಿಡಿಯೋನ ಕನ್ನಡದಲ್ಲಿ ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಪಾರ್ಟ್ 1 ಪಾರ್ಟ್ 2 ಆಗಿ ಡಿವೈಡ್ ಮಾಡ್ತಾ ಇದ್ದೀನಿ. So part 1, don't trust everyone around you, ಇದನ್ನ ಅರ್ಥ ಮಾಡ್ಕೊಳೋಣ. ಹೆಣ್ಮಕ್ಳಾಗ ಏನಾಗುತ್ತೆ ಅಂದ್ರೆ, ಸಾಫ್ಟಾಗಿ ಮಾತಾಡಿದ್ರೆ ಬೇಗ ಕರ್ಗೋಗ್ಬಿಡ್ತೀವಿ. ಆಮೇಲಿಂದ ಕಾಲೇಜ್ಗೆ ಹೋಗೋ ಹೆಣ್ಮಕ್ಳು ಅಥವಾ ಇನ್ನು ಪ್ರೀ ಟೀನೇಜ್ ನಲ್ಲಿರೋಂಥ ಹುಡುಗರು, ಆಮೇಲೆ ಹೊಸದಾಗಿ ಮದ್ವೆ ಆಗಿರೋರು, ಹೊಸ ಫ್ಯಾಮ್ಲಿಗೆ ಹೋಗಿರೋರು, ಅಥವಾ ಲಾಂಗ್ ಟರ್ಮ್ ಫ್ರೆಂಡ್ಶಿಪ್ಪು ಅಥವಾ ಫ್ಯಾಮ್ಲಿನಲ್ಲೇ ಅಪ್ಸ್ ಅಂಡ್ ಡೌನ್ಸ್ ನೋಡಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇರೋರು, ಅವ್ರಿಗೆಲ್ಲ ಈ ವಿಡಿಯೋ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಷ್ಟೆ. ಎಲ್ಲ ಥರದ ಜನರು ಸುತ್ತಮುತ್ತ ಇರ್ತಾರೆ. ಸ್ವಲ್ಪ ಜನರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗುತ್ತೆ, ಸ್ವಲ್ಪ ಜನರ ಜೊತೆ ಕ್ಲೋಸ್ನೆಸ್ ಮೇಂಟೈನ್ ಮಾಡ್ಬೋದು. ಸೊ ಒಂದು ಸರ್ಕಲ್ ಇರುತ್ತೆ ಅಲ್ವಾ, ಒಂದು ಮೀಟಿಂಗ್ ಗ್ಯಾಪ್ ಅಂತ. ಇಲ್ಲಿ ತನಕ ಬರುವಂಥವ್ರು ಕ್ಲೋಸೆಸ್ಟ್ ಒನ್ಸ್, ಫ್ಯಾಮಿಲಿ ಮೆಂಬರ್ಸು, ನೀವು ಅಪ್ರೂವಲ್ ಕೊಟ್ಟವ್ರು ಮಾತ್ರ ಇಷ್ಟು ಕ್ಲೋಸ್ ಆಗಿ ಬರೋಕ್ ಸಾಧ್ಯ. ಇಲ್ಲಿಂದ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿರೋರು ಅಂದ್ರೆ ಅವರು ಒಂದ್ ಪರ್ಟಿಕ್ಯುಲರ್ ಸ್ಥಾನ, ಇನ್ನೊಂದ್ ಚೂರು ದೂರ ಇಟ್ಟಿರ್ತೀರ ಅಂದ್ರೆ ಅವ್ರು ಎಲ್ಲಿರ್ಬೇಕು ಅಲ್ಲಿರ್ಲಿ ಅಂತ. ಸೊ ಇದೇ ಒಂದು ಪ್ಯಾಟರ್ನ್ ಅಲ್ವಾ. ಅಬ್ಸರ್ವ್ ಮಾಡಿ, ಎಲ್ಲ ದೊಡ್ಡ ದೊಡ್ಡವ್ರು ಯಾರೇ ಆಗ್ಲಿ ಅವರು ತುಂಬಾ ಹತ್ರಕ್ಕೆ ನಿಮ್ಮನ್ನ ನಿಲ್ಲಿಸ್ಕೊಳಕ್ಕೆ ಇಷ್ಟಪಡೋದಿಲ್ಲ, ಅವ್ರು ಒಂದ್ ಸರ್ಟನ್ ಡಿಸ್ಟೆನ್ಸ್ ನಲ್ಲೇನೆ ನಿಲ್ಲಿಸ್ಕೊಳೋದು. ಯಾಕೆ ಅಂದ್ರೆ ಒಂದು ಬ್ಯಾರಿಯರ್ ಇರುತ್ತೆ, ಅಂದ್ರೆ that boundary, ಆ ಬೌಂಡ್ರಿನ ಕ್ರಾಸ್ ಮಾಡಕ್ಕೆ ಯಾರಿಗೂ ಬಿಡಲ್ಲ. ಅದೇ ತರ ಮಾತುಕತೆನಲ್ಲಿ ಅಥವಾ ವರ್ತನೆಯಲ್ಲಿ ಅಥವಾ ಕಾನ್ವರ್ಸೇಷನ್ಸ್ ವೈಸ್ ಕೆಲವ್ರಿಗೆ ತನ್ನದೇ ಆದ ಒಂದು ಬೌಂಡ್ರಿನ ನೀವು ಬೆಳೆಸ್ಕೊಬೇಕಾಗುತ್ತೆ. ಎಲ್ಲಾನು ಇಷ್ಟು ಕ್ಲೋಸ್ ಬೌಂಡ್ರಿ ಕೊಡೋದಕ್ಕಾಗಲ್ಲ, ಕೆಲವ್ರಿಗೆ ಎಷ್ಟು ಎಷ್ಟು ಬೌಂಡ್ರಿ ಕೊಡ್ಬೇಕು ಅಷ್ಟೇ ಬೌಂಡ್ರೀಸ್ನ ಕೊಡ್ಬೇಕಾಗತ್ತೆ. ಲೈಫ್ನಲ್ಲಿ ಎಲ್ಲಾರು ಜಿನೈನ್ ಆಗೇ ಇರೋದಿಲ್ಲ. ಕೆಲವರು ಸೈಲೆಂಟ್ ಆಗಿ ನಮ್ಮ ಎನರ್ಜಿನ ಹಾಳು ಮಾಡ್ತಿರ್ತಾರೆ, ಡಿಸಿಷನ್ಸ್ನ ಮ್ಯಾನಿಪುಲೇಟ್ ಮಾಡ್ತಿರ್ತಾರೆ. ಕೆಲವು ಸಂದರ್ಭಗಳಲ್ಲಿ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಇದು ಡಿಸಿಷನ್ ನಾನೇ ತಗೊಂಡಿದ್ದು ಅಂತ ಅಂದ್ರೂ ಕೂಡ ಯಾರ್ದೋ ಒಂದು ಕಾನ್ವರ್ಸೇಷನ್ ಎಫೆಕ್ಟಿಂದ ಕೂಡ ಡಿಸಿಷನ್ಸ್ ತಗೊಂಡ್ಬಿಟ್ಟಿರ್ತೀವಿ. ಸೊ ಎಲ್ಲಿ ನಮ್ಮ ಒಳ್ಳೆ ಎನರ್ಜಿ ಹೋಗ್ತಾ ಇದೆ ಅಥವಾ ನಮ್ಮ ಎನರ್ಜಿ ಕನ್ಫ್ಯೂಷನ್ಸ್ ಎಲ್ಲಾಗ್ತಿದೆ ಅಂತ ಅರ್ಥ ಮಾಡ್ಕೊಬೇಕು. ಒಂದು ಎಕ್ಸಾಂಪಲ್ ಕೊಡ್ತೀನಿ. ತುಂಬಾ ಹ್ಯಾಪಿ ಮೂಮೆಂಟ್ ಅಲ್ಲಿ ಇರ್ತೀರಾ, ಫುಲ್ ನಗ್ನಗ್ತಾ ಖುಷಿ ಖುಷಿ ಆಗಿರ್ತೀರಾ, ಯಾರೋ ಒಬ್ರು ಫೋನ್ ಮಾಡ್ತಾರೆ, ಫ್ರೆಂಡೇ ಫೋನ್ ಮಾಡಿರ್ತಾರೆ, ಅವ್ರ ಫೋನ್ ಎತ್ಕೊಂತೀರಾ, ಅವ್ರೊಂದ್ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಎಲ್ಲ ಕಾನ್ವರ್ಸೇಷನ್ ಆಯ್ತು, ಆಮೇಲೆ ಫೋನ್ ಇಟ್ ಬರ್ತೀರಾ. ಅವಾಗಿದ್ದ ಸ್ಪಾಂಟೇನಿಯಸ್ ಎನರ್ಜಿ ಹೊಟ್ಟೋಗಿರುತ್ತೆ. ಯಾಕೆ? ಆ ಒಂದ್ ಫೋನ್ ಕಾಲಲ್ಲೇ ಏನೇನೋ ಕಾನ್ವರ್ಸೇಷನ್ಸ್ ನಡೆದು ಅದು ಇದ್ದಿದ್ ಒಂದ್ ಎನರ್ಜಿ ಕೂಡ ಹೋಯ್ತು. ಸಡನ್ ಆಗಿ ಆ ಎನರ್ಜಿ ಎಲ್ಲಿ ಹೋಯ್ತು ಅಬ್ಸರ್ವ್ ಮಾಡ್ಬೇಕಾದ ವಿಷಯ. ಸೊ ಯಾರ್ಯಾರ ಜೊತೆ ಮಾತಾಡ್ತಿದ್ದೀರಾ ಅಂದ್ರೆ ಅವ್ರು ನಿಮ್ ಎನರ್ಜಿ ವೈಬ್ರೇಷನ್ಸ್ನ ಹಾಗೆ ಇಟ್ಟಿರ್ಲಿ ಅಥವಾ ರೇಸ್ ಮಾಡೋರಾಗಿರ್ಲಿ, ಫುಲ್ ಪುಲ್ ಮಾಡೋರ್ ಆಗಿರ್ಬಾರ್ದು ಅಷ್ಟೆ. ಎಲ್ಲರನ್ನು ನಂಬೇಡಿ ಅನ್ನೋ ಒಂದು ಟಾಪಿಕ್ ತಗೊಂಡ್ರೆ ಈ ಮೂರ್ ತರದ ವ್ಯಕ್ತಿತ್ವಗಳು ಎದ್ ಕಾಣಿಸುತ್ತೆ. ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಫಸ್ಟ್ ಫಾರ್ಮೋಸ್ಟ್ ಆಗಿ ನಿಮ್ಮ ಬೌಂಡ್ರೀಸ್ನ ರೆಸ್ಪೆಕ್ಟ್ ಮಾಡದೇ ಇರೋರು. Boundaries are rules you set for your comfort zone. So if someone repeatedly ignores you or mocks your limits, they are not respecting your space ಅಂತ ಅಂದ್ರೆ, ಇವಾಗ ನಿಮ್ಮ ಕೊಲೀಗ್ ಹತ್ರ ಮಾತಾಡ್ತೀರಾ, ನನ್ನ ಪರ್ಸನಲ್ ಲೈಫ್ ಬಗ್ಗೆ ನನಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ದಯವಿಟ್ಟು ಇಷ್ಟ ಇಲ್ಲ ಅಂತ ಅಂದಾಗ ಅವ್ರು ಅದನ್ನ ನಗಾಡ್ಕೊಂಡು, ಓ ಇವ್ರ ಲೈಫ್ ಏನ್ ದೊಡ್ಡ ಸ್ಪೆಷಲ್ ಹಾಗೆ ಹೀಗೆ ಅಂತ ಒಂದು ರೇಗ್ಸೋ ಅಂತ ಒಂದು ಪ್ಯಾಟರ್ನ್ ಇದ್ರೆ ಅದು ಬೌಂಡ್ರಿ ವಯೋಲೇಷನ್ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಅದು ಇಷ್ಟ ಇಲ್ಲ ಆ ಟಾಪಿಕ್ ಬಗ್ಗೆ ಮಾತಾಡೋದು ಅಂದ್ರೆ ಅರ್ಥ ಮಾಡ್ಕೊಬೇಕು. Another person also should stop it then and there itself. So ಒಂದ್ ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಯಾರೋ ಒಬ್ರು ನಿಮ್ ಜೊತೆ ಕೂಡ ಮಾತಾಡ್ತಿದ್ದಾರೆ, ಅವಾಗ ನೀವೇ ಹೇಳ್ತೀರಾ ಇಂತಹ ಟಾಪಿಕ್ನ ನನಗೆ ಕೇಳಿಸ್ಕೊಳಕ್ಕೂ ಇಷ್ಟ ಇಲ್ಲ ಅಂತ ಅಂದಾಗ ಅವ್ರು ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡ್ತಾರಲ್ಲ, ಅದು ಜಿನೈನ್ ಜೆಂಟಲ್ಮೆನ್ ಅಥವಾ ಪರ್ಫೆಕ್ಟ್ women ಎಕ್ಸಾಂಪಲ್ಸ್ ಆಗುತ್ತೆ. ಅದನ್ನೇ ಇರ್ಲಿ ಪರವಾಗಿಲ್ಲ ಬಾ ಹೇಳು ಹಾಗೆ ಹೀಗೆ, ಅದು ಬೇರೆ ತರ ಕಾಣಿಸ್ಕೊಳತ್ತೆ. ಸೊ ಒಂದು ಬೌಂಡ್ರಿ ಲಿಮಿಟೇಷನ್ಸ್ನಲ್ಲೇ ಇರೋರನ್ನ ಇಷ್ಟಪಡೋದು, ಸುತ್ತಮುತ್ತ ಇಟ್ಕೊಳೋದು ತುಂಬಾ ಒಳ್ಳೇದು. ಇದನ್ನ ಎಸ್ಪೆಷಲಿ ನಾನು ಹೇಳೋದು ಕಾಲೇಜಿಗೆ ಹೋಗೋವಂಥ ಹೆಣ್ಮಕ್ಳಿಗೆ ಆಗ್ಲಿ ಅಥವಾ ಇವಾಗ 10th ಮುಗಿಸಿರೋ ಮಕ್ಳಾಗ್ಲಿ ತುಂಬಾ ಅರ್ಥ ಮಾಡ್ಕೊಬೇಕು. ಹುಡುಗ್ರ ಜೊತೆ ಕಾನ್ವರ್ಸೇಷನ್ಸ್ ಮಾಡುವಾಗ ಯಾವ ತರ ಅದು ಹುಡುಗ್ರನ್ನ ನಿಮ್ ಲೈಫ್ನಲ್ಲೇ ಎಂಟ್ರಿ ಕೊಡ್ತಾ ಇದ್ದೀರಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟನ್ನ, ನಿಮ್ಗೆ ಸೆಲ್ಫ್ ರೆಸ್ಪೆಕ್ಟನ್ನ ಎತ್ತಿ ಹಿಡಿಯುವಂಥವ್ರನ್ನ ಯಾವಾಗ್ಲೂ ಫ್ರೆಂಡ್ಶಿಪ್ನಲ್ಲೇ ಇಟ್ಕೊಳ್ಳಿ.
ಎರಡನೇ ಪರ್ಸನಾಲಿಟಿ ಬಗ್ಗೆ ಮಾತಾಡೋದಾದ್ರೆ guilt tripping. Guilt tripping shifts responsibility from manipulator to you. ಅಂದ್ರೆ they create emotional pressure so you think that you are the person who is doing that mistake ಅಂತ. ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಿಮ್ಮ ಎಲ್ಲೋ ಒಂದ್ ಕಡೆ ಹೋಗ್ಬೇಕಾಗಿರುತ್ತೆ, ನಿಮ್ಮ ಫ್ರೆಂಡ್ ವೇಟ್ ಮಾಡ್ತಿರ್ತೀರಾ, ಅವ್ರು ಬರೋದಿಲ್ಲ. ಸೊ ನೀವು ಅವ್ರನ್ನ ಮತ್ತೆ ಕಾಲ್ ಮಾಡಿ ಮಾತಾಡಿದಾಗ ಕೇಳ್ತೀರಾ, ನಾನು ತುಂಬಾ ಹೊತ್ತು ವೇಟ್ ಮಾಡಿದೆ, ನೀವು ಬರ್ಲೇ ಇಲ್ಲ, ಹಿಂಗೆಲ್ಲ ಮಾಡ್ಬೋದಾ, ಸರಿನಾ ಅಂತ ಕೇಳಿದಾಗ, ನಾನು ನಿನ್ಗೆ ಇಷ್ಟೊಂದೆಲ್ಲ ಮಾಡ್ತೀನಿ, ಇಡೀ ದಿನ ಕಾಲಲ್ಲಿ ಇರ್ತೀನಿ, ಮೊನ್ನೆ ಸಿಕ್ಕಿದ್ದೆ, ಅವತ್ತಿನ ದಿನ ಸಿಕ್ಕಿದ್ದೆ, ಇಲ್ಲೆಲ್ಲ ಹೋಗಿ ಬಂದಿದ್ದೀವಿ, ಅಲ್ಲೆಲ್ಲ ಅದೆಲ್ಲ ತಗೊಂಡ್ವಿ, ಹಿಂಗೆಲ್ಲ ಪರ್ಚೇಸ್ ಮಾಡಿದ್ವಿ, ಇದು ಒಂದಿನ ಬರ್ಲಿಲ್ಲ ಅಂದ್ರೆ ದೊಡ್ಡ ಇಶ್ಯೂನಾ ಅಂತ. ಸೊ ಹೆಂಗಾಗತ್ತೆ ಅಂದ್ರೆ, ಬರ್ದೇ ಇರೋದು ಅವ್ರ ತಪ್ಪು, ಆದ್ರೆ ಅಪಾಲಜಿ ಮಾಡೋ ಫೀಲಿಂಗ್ ನಿಮ್ಗೆ ಕೊಟ್ಟಿರ್ತಾರೆ. Suddenly you will feel that okay, ಇಷ್ಟೊಂದೆಲ್ಲ ಮಾಡಿದ್ದಾರೆ, ನಾವೆಲ್ಲ ಇಷ್ಟೊಂದು ಓಡಾಡಿದೀವಿ, ಇಷ್ಟೊಂದು ಒಳ್ಳೆ ಬಾಂಡಿಂಗ್ ಇದೆ, ಮೋಸ್ಟ್ ಪ್ರಾಬ್ಲಿ ನಾನೇ ಸ್ವಲ್ಪ ದುಡುಕ್ಬಿಟ್ಟೆ ಅನ್ಸುತ್ತೆ, ಹಂಗೆಲ್ಲ ಕೇಳಬಾರ್ದಾಗಿತ್ತಲ್ವಾ ಅಂತ ಸಡನ್ ಆಗಿ ಶಿಫ್ಟ್ ಆಗೋ ಥರ ಫೀಲಿಂಗ್ ಕೊಡ್ತಾರೆ. ಸೊ that time ಇದು one time two times is really good, but ಇದೇ ಕಂಟಿನ್ಯೂಯೇಷನ್ ಆಫ್ ಪ್ಯಾಟರ್ನ್ ಆದ್ರೆ ಇದು ಗಿಲ್ಟ್ ಟ್ರಿಪ್ಪಿಂಗ್, ಮುಂದಕ್ಕೆ ಬೇರೆ ಬೇರೆ ಎಕ್ಸಾಂಪಲ್ಸ್ಗೂ ನೀವೇ ಸಾರಿ ಕೇಳೋ ಥರ ಪರಿಸ್ಥಿತಿಗಳು ಹುಟ್ಕೊಳುತ್ತೆ. ಹಾಗಾಗಿ be careful with that part. Third type of personality very important, personal information ನಿಮ್ ವಿರುದ್ಧನೇ ಯೂಸ್ ಮಾಡ್ಕೊಳೋದು. ಇವಾಗ ಯಾರ ಜೊತೆನೋ ಮಾತಾಡ್ತಾ very very careful for, again ಹೇಳ್ತೀನಿ, ಇದು ಪ್ರೀ ಟೀನೇಜ್ ಹೆಣ್ಮಕ್ಳು, 10th standard ಮುಗಿಸಿರೋರು, ಕಾಲೇಜ್ಗೆ ಹೋಗ್ತಾ ಇರೋರು, ಅಥವಾ ಈಗ 25-30ಸ್ನಲ್ಲಿ ಇರೋವಂಥವ್ರಿಗೆ ತುಂಬಾನೇ ಯೂಸ್ ಆಗುವಂತಹ ಒಂದು ಟಾಪಿಕ್ ಇದು. Sharing vulnerable information builds intimacy. Like ಏನೋ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಂಡಿರ್ತೀರಾ ತುಂಬಾ ಕ್ಲೋಸ್ಡ್ ಒನ್ಸು ಅಂತ, ಅದನ್ನೆಲ್ಲ ಒಬ್ರು ಸ್ಟೋರ್ ಮಾಡ್ಕೊಂತಾ ಇರ್ತಾರೆ ಒಂದ್ ಜಾರಲ್ಲೇ, ಎಲ್ಲ ಉಪ್ಪಿನಕಾಯಿ ಹಿಡ್ಕೊಂಡಂಗೆ ನಿಧಾನಕ್ಕೆ ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡು. ಆಮೇಲೆ ಒಂದು ದಿನ ಯಾವ್ದೋ ಒಂದು ಆರ್ಗ್ಯುಮೆಂಟ್ ಅಂತ ಶುರು ಆದಾಗ ಈ ಎಲ್ಲ ಒಂಥರ ಸುರಿಮಳೆ ತರ ಸುರಿದು ಬಿಡ್ತಾರೆ. ಅವಾಗ ನಿಮ್ಗೆ ಇಷ್ಟು ನಂಬಿದವ್ರ ಜೊತೆ ನಾನು ಇಷ್ಟೊಂದೆಲ್ಲ ಹೇಳ್ಕೊಂಡು ಇದನ್ನ ಎಲ್ಲ ನನ್ ಬಗ್ಗೆನೆ ವಾಪಸ್ ನನಗೆ ಒಂಥರ ಏನೋ ಅಸ್ತ್ರ ತರ ಯೂಸ್ ಮಾಡ್ತಾರೆ ಅಂತ ಫೀಲ್ ಆಗುತ್ತೆ. You told someone, you ಎಲ್ಲ ಪ್ಯಾನಿಕ್ ಆಗಿ ಹೋಗ್ಬಿಡ್ತೀರಾ. ಕ್ರೌಡ್ ಅಲ್ಲಿ ಎಲ್ಲರ ಮುಂದೆ ಫುಲ್ ಎಲ್ಲ ನಿಂತಿರ್ತಾರೆ, ಅವ್ರ ಮುಂದೆ ನಿಮ್ಮನ್ನ ಒಂಥರ ಚಿಕ್ಕದಾಗೆ ಮಾಡಿ ಫೀಲಿಂಗ್ ಮಾಡೋ ಅಂತಹ ಜನಗಳಿರ್ತಾರೆ. ಸೊ That time you should be aware of one thing, that you made a friendship with the wrong person and you should know what is the limitation immediately. ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು ಅಂತ ಕಟ್ ಆಫ್ ಮಾಡೋಕ್ಕಾದ್ರೆ it's well and good. If it is a closed person or a relative, maintain that distance. It is very important. When they can put you down in front of anybody to that matter, they can put you down in at any instance also. So look for people who always uplift you, not put you down. So if you have people around you in that way, ನಿಮ್ಗೇನು ಮಾಡೋಕ್ಕಾಗಲ್ಲ, ಹೆಚ್ಚಿಗೆ ಏನೂ ಮಾಡೋಕ್ಕಾಗ್ಲಿಲ್ಲ ಅಂದ್ರು ಇಷ್ಟು ಮಾತ್ರ ಮಾಡ್ಬೋದಲ್ವಾ, ಅದು ತುಂಬಾ ಇಂಪಾರ್ಟೆಂಟ್. ಎಲ್ಲರ ಜೊತೆನೂ ನಿಮ್ ಪರ್ಸನಲ್ ಲೈಫ್ನ ಶೇರ್ ಮಾಡ್ಕೊಳೋ ನೆಸೆಸಿಟಿ ಇಲ್ಲ. ಅದಕ್ಕೆ ಹೇಳಿದ್ದು ಎಲ್ಲಾರನ್ನೂ ನಂಬಬೇಕು ಅಂತ ಇಲ್ಲ. Closest ones like siblings wise ಅಥವಾ ಕ್ಲೋಸೆಸ್ಟ್ ಫ್ರೆಂಡ್ಸ್ ಕೂಡ ಹೇಳ್ಬೇಕಂದ್ರೆ ಒಂದ್ ಎರಡ್ ಮೂರ್ ಎಕ್ಸಾಂಪಲ್ ವೈಸ್ ಹೇಳ್ದಾಗ ನೋಡಿ, ಒಂದಷ್ಟು ದಿನ ಒಂದ್ 6 ಮಂತ್ಸ್ 7 ಮಂತ್ಸ್ ಆದ್ಮೇಲೆ ಅದೇ ಟಾಪಿಕ್ ಅವ್ರು ಏನಾದ್ರು ತಗೊಂತಾರೆ ಮಾತಾಡ್ತಾರೆ ಅಂದಾಗ ವೆಲ್ ವರ್ತ್ ಫ್ರೆಂಡ್ಶಿಪ್ ಅಲ್ಲ. ಅಥವಾ ಗಾಸಿಪ್ ಇಂದ ಮತ್ತೆ ಅದ್ ನಿಮ್ ಕಿವಿಗೆ ಬಂತು ಅಂದ್ರೆ ಅದು ಕೂಡ ಒಳ್ಳೆ ಫ್ರೆಂಡ್ಶಿಪ್ ಅಲ್ಲ. ಸೊ ಕಟ್ ಡೌನ್ ಮಾಡೋದನ್ನ ಅರ್ಥ ಮಾಡ್ಕೊಬೇಕಾಗತ್ತೆ. ಪಾರ್ಟ್ 2, manipulators ಇರ್ತಾರೆ ಸುತ್ತಮುತ್ತ, ಅವರಿಂದ ಸ್ವಲ್ಪ ಹುಷಾರಾಗಿರೋದನ್ನ ತಿಳ್ಕೊಳ್ಳೋಣ. ಮ್ಯಾನಿಪುಲೇಟರ್ ಅಂದ್ರೆ ಏನು? ನಿಮ್ಮ ಮನಸ್ಸಿನ ಭಾವನೆಗಳನ್ನ ಅಥವಾ ನಿಮ್ಮ ಆಲೋಚನೆಗಳನ್ನ ಅವರ ಪರ್ಸನಲ್ ರೀಸನ್ಸ್ಗೋಸ್ಕರ ಉಪಯೋಗಿಸ್ಕೊಳೋರು ಮ್ಯಾನಿಪುಲೇಟರ್ ಆಗ್ತಾರೆ. ನಿಮ್ಮ ಡಿಸಿಷನ್ಸ್ನ ಅವರು ಮುಂದೆ ಮುಂದೆ ಬರೋದಕ್ಕೋಸ್ಕರ ಅಥವಾ ಅವ್ರು ಎತ್ತಿ ನಡೆಯೋದಕ್ಕೋಸ್ಕರ ನಿಮ್ಮ ಭಾವನೆಗಳನ್ನ ಯೂಸ್ ಮಾಡ್ಕೊಳೋಂಥವ್ರು ಮ್ಯಾನಿಪುಲೇಟರ್ ಆಗಿ ಇರ್ತಾರೆ. ಇಂಥ ಮ್ಯಾನಿಪುಲೇಟರ್ಸು ಮೂರ ಡಿವಿಷನ್ಸ್ ಅಲ್ಲೇ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಗಿ ಕೆಲವರು ಹೇಗಿರ್ತಾರೆ ಅಂದ್ರೆ ತುಂಬಾ ಸ್ವೀಟ್ ಆಗಿ ಮಾತಾಡೋದು, ಆದ್ರೆ ಇನ್ಸೈಡ್ ಅಷ್ಟೇ ಕತ್ತಿ ತರ ಶಾರ್ಪ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಯಾವತ್ ನಿನಗೆ ಚಾಕು ಹಾಕೋದು ಅಂತ ಒಂದ್ ಪ್ಲಾನಿಂಗ್ ಅಲ್ಲಿ ಇರ್ತಾ ಇರ್ತಾರೆ, ಆದ್ರೆ ನಿಮ್ಗೆ ಗೊತ್ತೇ ಇರೋದಿಲ್ಲ. ಪಾರ್ಟಿನಲ್ಲೇ ಪ್ರೇಸ್ ಮಾಡ್ತಿರ್ತಾರೆ, ಮನೆಗ್ ಬಂದಾಗ ಅದೇ ಯಾವ್ದಾದ್ರು ಒಂದು ಡಿಸಿಷನ್ಸ್ ಹೇಳಿದಾಗ you are not the correct person to take decisions, you don't know to take certain decisions. ಒಂಥರ ಫುಲ್ ಟ್ವಿಸ್ಟ್ ಅಂಡ್ ಟರ್ನ್ ಆದಾಗ you will get confused, like guess ಮಾಡೋಕ್ ಶುರು ಮಾಡ್ತೀರಾ, ನಂದ ತಪ್ಪು ಇಲ್ಲಿ ಅಂತ, ಮತ್ತೆ ಕನ್ಫ್ಯೂಷನ್ ಸ್ಟೇಟ್ಗೆ ತರೋರು. ಸೊ ಈ ಫ್ಯಾಕ್ಟರ್ನ ಅರ್ಥ ಮಾಡ್ಕೊಬೇಕಾಗತ್ತೆ.
Second one foremost important advice ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡೋಕ್ ಶುರು ಮಾಡುವಂತ ಒಂದು ಫ್ರೇಮ್ ವರ್ಕ್ ಮಾಡೋರು. ಹೇಗೆ ಅಂದ್ರೆ, ನಿನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ ಅಂತ ಹೇಳ್ತಾನೇ ಇರ್ತಾರೆ. ನಿಮ್ ಕಂಟ್ರೋಲು ಅಂತ ಅನ್ಸೋದೇ ಇಲ್ಲ. ರಿಯಲ್ ಅಡ್ವೈಸ್ ಹೇಳೋರು ಯಾವತ್ತೂ ಮ್ಯಾನಿಪುಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವ್ ಹೇಳ್ತೀರಾ ನಾನಿಲ್ಲಿ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀನಿ ಅಂತ ಹೇಳಿದ್ರಿ ಅಂತ ಅನ್ಕೊಳ್ಳಿ. ಅವಾಗ ಆಪೋಸಿಟ್ ಆಗಿರೋರು ಹೇಳ್ತಾರೆ, ಫ್ಯಾಮ್ಲಿ ಬಿಟ್ಬಿಟ್ಟು ಟ್ರಿಪ್ಗೆಲ್ಲ ಹೋದ್ರೆ ಅದ್ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ, ಅದೆಲ್ಲ ಒಳ್ಳೇದಲ್ಲ ಆಯ್ತಾ, ನಾವೆಲ್ಲ ಒಂದ್ ಫ್ಯಾಮ್ಲಿ ಆದ್ಮೇಲೆ ಫ್ಯಾಮ್ಲಿ ಜೊತೆನೇ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಒಂದ್ ನಾರ್ಮಲ್ ಆಗಿ ಮಾತಾಡೋ ಕಾನ್ವರ್ಸೇಷನ್ಸ್. ಇಲ್ಲಿ ನೀವ್ ಟ್ರಿಪ್ಪಿಗೆ ಹೋದ್ರೆ ನಾಲ್ಕು ಜನರನ್ನ ಮಾತಾಡಿಸ್ತೀರಾ, ನಿಮ್ ಸೆಲ್ಫ್ ಗ್ರೋತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಗ್ರೂಪಲ್ಲಿ ಹೋಗೋವಂತ ಒಂದು ಇಂಡಿವಿಜುವಲ್ ಟ್ರಿಪ್ ಪ್ಲಾನಿಂಗ್ ಆಯ್ತು ಅಂದ್ರೆ ವೆಲ್ ಅಂಡ್ ಗುಡ್, ಹೋಗ್ ಬರ್ತೀರಾ. ಸೊ ನಿಮ್ಮನ್ನ ನೀವು ಗ್ರೋತ್ ವೈಸ್ ರೆಸ್ಟ್ರಿಕ್ಟ್ ಮಾಡುವಂತ ಅಡ್ವೈಸ್ ಯಾರಿಗೂ ಕೊಡುವಂತ ನೆಸೆಸಿಟಿ ಇಲ್ವೇ ಇಲ್ಲ ಅಲ್ವಾ? ಸೊ ಇದು ಬೇಸಿಕ್ ಎಕ್ಸಾಂಪಲ್ ವೈಸ್ ಹೇಳ್ತಾ ಇರೋದು. ಸೊ ಅಂತ ಸಿಚುವೇಶನ್ಸ್ ನಲ್ಲೇ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ, ನಿಮ್ಮ ಸ್ವಂತ ಡಿಸಿಷನ್ಸ್ ಕೂಡ ನೀವು ತಗೊಬೇಕಾಗುತ್ತೆ. ಎಲ್ಲಾರ ಅಡ್ವೈಸು ಯಾವಾಗ್ಲೂನು ಮ್ಯಾಟರ್ ಆಗೋದಿಲ್ಲ, ಅದನ್ನ ಒಂದು ತಿಳ್ಕೊಬೇಕು. ಥರ್ಡ್ ಅಂಡ್ ಫೋರ್ಮೋಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಮ್ಯಾನಿಪುಲೇಷನ್ ಟೆಕ್ನಿಕ್ ತುಂಬಾ ಜನ ಯೂಸ್ ಮಾಡೋದು ಅಂದ್ರೆ ಗ್ಯಾಸ್ ಲೈಟಿಂಗ್ ಅಂತ ಹೇಳ್ತಾರೆ. ಇದು ಅವ್ರಿಗೆ ತುಂಬಾ ಜನರ ಫೇವ್ರೆಟ್ ಟೂಲ್ ಆಗ್ಬಿಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಮನೇಲೇ ಇರ್ತೀರಾ, ಗ್ಯಾಸ್ ಆನ್ ಮಾಡಿ ಏನೋ ಒಂದ್ ಕೆಲಸ ಮಾಡಿ ಬಂದಿರ್ತೀರಾ, ಆಫ್ ಮಾಡಿ ನಿಮಗ್ ನೆನ್ಪಿರುತ್ತೆ ಅಂತ ಅನ್ಕೊಳ್ಳಿ. ಆಮೇಲೆ ಯಥಾ ಪ್ರಕಾರ ಯಾವ್ದಾದ್ರು ಕೆಲಸ ಮಾಡ್ತಿರ್ತೀರಾ, manipulators ನಿಮ್ ಸುತ್ತಮುತ್ತ ಯಾರಾದ್ರೂ ಗ್ಯಾಸ್ ಲೈಟಿಂಗ್ manipulators ಇದ್ರೆ ಹೋಗಿ ಆ ಗ್ಯಾಸ್ನ ಆನ್ ಮಾಡಿ ಹಾಲು ಉಕ್ಕೋ ಹಾಗೆ ಮಾಡ್ಬಿಟ್ಟು ಅಥವಾ ಆ ಪಾತ್ರೆ ಸೀಯೋಂಗ್ ಮಾಡ್ಬಿಟ್ಟು ಬಂದು ನಿಮ್ಗೆ ಕೇಳ್ತಾರೆ, ಆ ಗ್ಯಾಸ್ನ ಆಫ್ ಮಾಡಕ್ ಆಗ್ಲಿಲ್ವಾ, ಇಷ್ಟೋ ತನಕ ಆನ್ ಮಾಡೇ ಬಿಟ್ಟಿದ್ಯಲ್ಲ, ಏನೆಲ್ಲ ಆಗುತ್ತೆ ಗೊತ್ತಾ, ಹಾಗೆ ಹೀಗೆ ಅಂತ ಬಾಯ್ ತುಂಬಾ ಬೈತಾರೆ. ನಿಮ್ಗೆ ಇವಾಗ ಕನ್ಫ್ಯೂಷನ್, ನಾನ್ ಆಫ್ ಮಾಡಿ ಬಂದಿದ್ದೆ ಅಲ್ವಾ, ಇಲ್ಲ ಆನ್ ಮಾಡೇ ಬಿಟ್ಬಿಟ್ಟು ಬಂದ್ಬಿಟ್ನಾ? ಇದನ್ನ ಗ್ಯಾಸ್ ಲೈಟಿಂಗ್ ಅಂತಾರೆ. ಕೆಲವರು ನಿಮ್ ಮನೆಯಲ್ಲಿ ಈ ತರದ ಜನರಿದ್ರೆ ಅಥವಾ ನಿಮ್ ಸುತ್ತಮುತ್ತ ಅಥವಾ ಈ ತರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ವ್ಯಕ್ತಿತ್ವಗಳ ಸುತ್ತಮುತ್ತ ಇದ್ರೆ ಸ್ವಲ್ಪ ತುಂಬಾನೇ ಹುಷಾರಾಗಿ ಇರ್ಬೇಕಾಗತ್ತೆ. Gaslighting makes you doubt on your own memory. ನಿಮ್ ಪರ್ಸೆಪ್ಷನ್ ಮೇಲೆ ನಿಮ್ಗೆ ಡೌಟ್ ಬರೋಕ್ ಶುರು ಆಗುತ್ತೆ, ನಾನ್ ಹೀಗ ಅಂತ, ಈಗ ತಾನೇ ಆಫ್ ಮಾಡಿ ಬಂದಿದ್ನಲ್ಲ, ಹೆಂಗ್ ಸಾಧ್ಯ ಅಂತ. ಈ ತರ ಪರ್ಸನಾಲಿಟೀಸ್ ಸುತ್ತಮುತ್ತ ಇದ್ರೆ ತುಂಬಾನೇ ಕೇರ್ಫುಲ್ ಆಗ್ಬೇಕು. ಯಾಕಂದ್ರೆ ನಿಮ್ಗೆ ನಿಮ್ ಮೇಲೆ ಕನ್ಫ್ಯೂಷನ್ ಶುರು ಆಗುವಂತ ಒಂದು ಭಯಂಕರವಾಗಿರುವಂಥ ಪರ್ಸನಾಲಿಟೀಸ್ ಅವರೆಲ್ಲ. So over time you rely on the version of reality. Like ನೀವು ಅವ್ರ ಮಾತುಗಳನ್ನೇ ನಂಬೋಕ್ ಶುರು ಮಾಡ್ತೀರಾ, ಹೌದಾ ನಾನು ಹಿಂಗ ಹಂಗ ಅಂತ ಎಲ್ಲ. ಅಂಥದ್ದು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಈ ಗ್ಯಾಸ್ ಲೈಟಿಂಗು ಟೀನೇಜರ್ಸ್ ಅಲ್ಲೇ ಗ್ಯಾಸ್ ಲೈಟಿಂಗ್ ಆಗೋ ಎಕ್ಸಾಂಪಲ್ ತೋರಿಸ್ತೀನಿ. ಎಕ್ಸಾಂಪಲ್ ವೈಸ್ ಅಂತ ಅಂದ್ರೆ ಇವಾಗ ವಾಟ್ಸಪ್ ಅಲ್ಲಿ ಏನೋ ನೋಡ್ತಿರ್ತಾರೆ, ಏನೋ ಒಂದು ಮೆಸೇಜ್ನ ಡಿಲೀಟ್ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ. ಪಕ್ಕದಲ್ಲಿರೋರು ನೋಡಿರ್ತೀರಾ, ಅಥವಾ ನೀವು ಆಪೋಸಿಟ್ ಅಲ್ಲೇ ಎಲ್ಲೋ ದೂರದಲ್ಲೇ ಇದ್ಕೊಂಡು ನಿಮ್ಗೆ ಗೊತ್ತು ಅದು ಡಿಲೀಟ್ ಆಗಿದೆ ಅಂತ. ಯಾವಾಗ್ಲೂ ಅಸ್ಯೂಮ್ ಮಾಡ್ಕೊಂತೀಯ ಥಿಂಗ್ಸ್ನ, ನಾನು ಏನು ಡಿಲೀಟ್ ಮಾಡಿಲ್ಲ, ಎಂಥದ್ದು ಇಲ್ಲ, ಇಲ್ಲೆಲ್ಲ ಕರೆಕ್ಟ್ ಆಗಿದೆ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಮ್ಯಾನಿಪುಲೇಟ್ ಮಾಡಿರ್ತಾರೆ. ನಿಮ್ಗೆ ಗೊತ್ತೇ ಆಗಿರಲ್ಲ. ಓಕೆ, ಇದು ಚಿಕ್ಕದಾಗಿ ಶುರುವಾಗೋದು ಯಾವಾಗ ಬೆಳೀತಾ ಬೆಳೀತಾ ಅವರು ಗ್ಯಾಸ್ ಲೈಟಿಂಗ್ ಅಲ್ಲೇ ಮಾಸ್ಟರ್ಸ್ ಆಗ್ತಿರ್ತಾರೆ. ಆದ್ರೆ ನಿಮಗೆ ಸಾಫ್ಟ್ ಕಾರ್ನರ್ಡ್ ಪರ್ಸನ್ಸ್ ಆಗಿದ್ರೆ ಇದೆಲ್ಲ ನಿಮ್ಗೊಂಥರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬಿಟ್ಟು ಒಂಥರ ಇಲ್ಯೂಷನ್ ಲೋಕದಲ್ಲೇ ಬದುಕೋ ತರ ಕ್ರಿಯೇಟ್ ಮಾಡ್ಬಿಡ್ತಾರೆ. So be very careful with gaslighting people actually. ಸರಿ, ಇವಾಗ ಪಾರ್ಟ್ 1 ಅಲ್ಲೇ ಎಂಥವ್ರು ಸುತ್ತಮುತ್ತ ಇರ್ತಾರೆ, ನಂಬೋದು ಹೇಗೆ ಅನ್ನೋದು ಹುಷಾರು ಅಂತ ಹೇಳ್ದೆ. ಸೆಕೆಂಡ್ ಪಾರ್ಟ್ ಅಲ್ಲಿ manipulators ಇದ್ರೆ ಹೆಂಗಿರ್ಬೇಕು ಅನ್ನೋದನ್ನು ಹೇಳ್ದೆ. ಈಗ ಥರ್ಡ್ ಪಾರ್ಟ್ ಅಲ್ಲೇ ನಿಮ್ಮ ಎನರ್ಜಿನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಫಸ್ಟ್ ಅಂಡ್ ಫೋರ್ಮೋಸ್ಟ್ ಆಗಿ ಸ್ಟ್ರಾಂಗ್ ಬೌಂಡ್ರಿನ ಸೆಟ್ ಮಾಡೋದನ್ನ ಅರ್ಥ ಮಾಡ್ಕೊಳ್ಳಿ. Boundaries are the practical fence that protects your energy. Be clear, consistent and face any consequences with your own decision making. ನಿಮ್ಮ ಡಿಸಿಷನ್ಸು, ನಿಮ್ಮ ಥಾಟ್ ಪ್ರಾಸೆಸ್ ಇಷ್ಟೇ. ಯಾರೋ ಒಬ್ರು ಇವಾಗ ನಿಮ್ಗೆ ಇಷ್ಟ ಇಲ್ದಿರೋರು ಯಾರೋ ಒಬ್ರು ನಿಮ್ಗೆ ಮಿಡ್ ನೈಟ್ 10:30 11 o'clockಗೆ ಕಾಲ್ ಮಾಡ್ತಿದ್ದಾರೆ ಅಥವಾ ಮೆಸೇಜ್ ಮಾಡ್ತಿದ್ದಾರೆ. I am going to talk to you tomorrow for this, do not disturb ಹೇಳೋ ಅಂತ ಒಂದು ಸ್ಟ್ರಾಂಗ್ ಮೆಸೇಜ್ ಕಳಿಸೋ ಅಂತ ಒಂದು ಧೈರ್ಯನ ಇಟ್ಕೊಬೇಕು. ಅಗೇನ್ ಪ್ರೀ ಟೀನೇಜ್ 10th ಆಗಿರೋರು ಅಥವಾ ಕಾಲೇಜ್ಗೆ ಹೋಗ್ತಿರೋ ಹೆಣ್ಮಕ್ಳು ತುಂಬಾ ಇಂಪಾರ್ಟೆಂಟು. ಎಲ್ಲಾರ್ಗು ಎಂಟರ್ಟೈನ್ ಮಾಡೋ ನೆಸೆಸಿಟಿ ಇಲ್ಲ, ಎಲ್ಲಾರ್ಗು ಚೆನ್ನಾಗಿರ್ಬೇಕು ಅನ್ನೋದು ಇಲ್ಲ, ಎಲ್ಲಾರ್ಗೂ ಒಳ್ಳೆಯವರಾಗಿರ್ಬೇಕು ಅಂತ ಕೂಡ ಇಲ್ಲ. ಸೊ ಯಾರಿಗ್ ರಿಪ್ಲೈ ಮಾಡ್ಬೇಕು, ಯಾರನ್ನ ಹತ್ರ ಸೇರಿಸ್ಕೊಬೇಕು ಅಂತವ್ರಿಗೆ ಮಾತ್ರ ನಿಮ್ಮ ಫ್ರೀಡಮ್ನ ಅಥವಾ ನಿಮ್ಮ ಬೌಂಡ್ರೀಸ್ನ ನೀವು ಬಿಟ್ಕೊಡ್ಬೇಕಾಗತ್ತೆ. ಪ್ರತಿಯೊಬ್ರಿಗೂ ಬಿಟ್ಕೊಡೋ ನೆಸೆಸಿಟಿ ಇಲ್ಲ. ಕಟ್ನಿಟ್ಟಾಗಿ ಹೇಳ್ಬೇಕು, I am busy, I will talk to you morning. Cut the phone, cut the message, switch off the phone, do whatever it is, it's your priority. Second, emotional ಡಿಸ್ಟೆನ್ಸ್ನ ಇಟ್ಕೊಬೇಕು. ಎಮೋಷನಲ್ ಡಿಸ್ಟೆನ್ಸ್ ಅಂದ್ರೆ ಎಲ್ಲಾರ್ಗು ನಿಮ್ ಇನ್ನರ್ ವರ್ಲ್ಡ್ ಅಲ್ಲೇ ನಿಮ್ಮ ಒಳಗಡೆ ಏನ್ ನಡೀತಿದೆ ಅದನ್ನೆಲ್ಲಾನು ಡಿಸ್ಕಸ್ ಮಾಡುವಂತ ನೆಸೆಸಿಟಿ ಇಲ್ವೇ ಇಲ್ಲ. ಇವಾಗಿನ ಟೈಮ್ನಲ್ಲಂತೂ ಖಂಡಿತವಾಗ್ಲೂ ಇಲ್ಲ. Not to your closest ones also, because you don't know when anybody can use it against you. ಯಾವಾಗ ನಿಮ್ಮ ಮಾತುಗಳನ್ನ ನಿಮ್ ವಿರುದ್ಧ ಯೂಸ್ ಮಾಡ್ಕೊಂತಾರೆ ನಿಮಗೆ ಗೊತ್ತಿರೋದಿಲ್ಲ. So be very careful when telling your giving out your emotional distance or your sharing your own life story with anybody ಅಲ್ಲ. Over a longer period of time, you should not regret that why did I tell my life story to someone like this ಅಂತ ಯೋಚನೆ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಹೊಸ ಆಫೀಸ್ಗೆ ಜಾಯ್ನ್ ಆಗಿದ್ದೀರಾ, ಕೋ ವರ್ಕರ್ಸ್ ಜೊತೆ ಫ್ರೆಂಡ್ಲಿಯಾಗಿ ಕಾನ್ವರ್ಸೇಷನ್ ಮಾಡಬೇಕು ಅಂತ ನಿಮ್ಮ ಪರ್ಸನಲ್ ಲೈಫ್ನ ಡಿಸ್ಕಸ್ ಮಾಡುವಂಥ ನೆಸೆಸಿಟಿ ಇಲ್ಲ. ನಿಮಗೆ ಯಾವ್ದಾವ್ದು ನಿಮ್ಮ ಫೇವ್ರೆಟ್ ಸ್ಪಾಟ್ಸ್ಗಳು ಅಥವಾ ನಿಮ್ಗೆ ಎಲ್ಲಿ ಹೋಗೋದಿಷ್ಟ ಅಥವಾ ಪರ್ಸನಲ್ ಶೇರಿಂಗು ಇನ್ಫಾರ್ಮೇಶನ್ ಕೊಡೋ ನೆಸೆಸಿಟಿ ನಿಮ್ಗೆ ಇರೋದಿಲ್ಲ. ಕಾನ್ವರ್ಸೇಷನ್ಸ್ನ ಆಫೀಸ್ ರಿಲೇಟೆಡ್ ಮಾತ್ರ ಇಟ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಅದು ಬೇರೆ ತರ ಕನ್ವರ್ಟ್ ಆಗೋದಕ್ಕೆ ಜಾಸ್ತಿ ಟೈಮ್ ಹಿಡ್ಕೊಳೋದೇ ಇಲ್ಲ. ಆಮೇಲೆ ಹೇಳಿದ ಹಾಗೆ ಎಲ್ಲರ ಜೊತೆ ಒಂದು ಬೌಂಡ್ರಿ ಲಿಮಿಟೇಷನ್ಸ್ ಇಟ್ಕೊಳ್ಳಿ. ಯಾರ ಜೊತೆ ಎಷ್ಟು ಲಿಮಿಟೇಷನ್ ವೈಸ್ ಮಾತಾಡ್ಬೇಕು ಅಥವಾ ಗೊತ್ತಿರ್ಬೇಕು ಅದನ್ನ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಈ ವಿಷಯದಲ್ಲೇ. ಥರ್ಡ್ ಅಂಡ್ ಫಾರ್ಮೋಸ್ಟ್ ಆಗಿ first observe and then trust later. First trust ಮಾಡಕ್ ಹೋಗ್ಬೇಡಿ ಯಾರನ್ನೂ. ಫಸ್ಟು ಅಬ್ಸರ್ವ್ ಮಾಡಿ, is that person trustworthy, then only talk to that person or get along with that person. Trust is earned through repeated respectful behavior. ಇದನ್ನ ಅರ್ಥ ಮಾಡ್ಕೊಬೇಕು. ಯಾರ ಮೇಲಾದ್ರೂ ನಂಬಿಕೆ ಹುಟ್ಕೊಬೇಕು ಅಂದ್ರೆ ಆ ಮನುಷ್ಯ ನಿಮ್ಗೆ ಕಂಟಿನ್ಯೂಸ್ ಆಗಿ ತುಂಬಾ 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 ಸಿಚುವೇಶನ್ಸ್ನಲ್ಲೇ ರೆಸ್ಪೆಕ್ಟ್ಫುಲ್ ಆಗಿದ್ರೆ ಮಾತ್ರ ನೀವು ಅವ್ರಿಗೆ trust ಕೊಡಬಹುದಾದ ಒಂದು ವಿಷಯ ತುಂಬಾನೇ ನೆನ್ಪಿಡ್ಕೊಬೇಕು. ಅಬ್ಸರ್ವ್ ಪ್ಯಾಟರ್ನ್ಸ್ ಯಾವಾಗ್ಲೂ ನೋಡಿ, ಹೇಗೆ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ, ನೀವು ನಾಲ್ಕು ಜನನ ಹೆಂಗ್ ಟ್ರೀಟ್ ಮಾಡ್ಕೊಂತೀರಾ, ಅವ್ರು ನಿಮ್ನ ಹೇಗ್ ನೋಡ್ತಾರೆ, ನೀವು ಅವ್ರನ್ನ ಹೇಗ್ ನೋಡ್ತೀರಾ, ಬಾಂಡಿಂಗ್ ಹೆಂಗ್ ಬೆಳೆದಿದೆ, ಅದ್ರ ಮೇಲೆ ಮಾತ್ರ trust ನ ಕೊಡ್ಬೇಕಾಗುತ್ತೆ. ಅದಕ್ಕೆ ಹೇಳಿದ್ದು observe first, trust later. For example, you want to go somewhere and you tell your friend that we are going this place ಅಂತ ಅಂದ್ರೆ, ಒನ್ ಟೈಮ್ ಕ್ಯಾನ್ಸಲ್ ಆಯ್ತು, ಟೂ ಟೈಮ್ಸ್ ಕ್ಯಾನ್ಸಲ್ ಆಯ್ತು, ತ್ರೀ ಟೈಮ್ಸ್ ಕ್ಯಾನ್ಸಲ್ ಆಯ್ತು, ಕಂಟಿನ್ಯೂಸ್ ಪ್ಯಾಟರ್ನ್ ಆಗಿ ಕ್ಯಾನ್ಸಲ್ಡ್ ಪ್ಯಾಟರ್ನೇ ಕಾಣ್ತಾ ಇದೆ ಅಂದ್ರೆ the other person is really not interested or you are not interested. Something is wrong ಅಲ್ವಾ? You have to sit, talk and resolve it. Trust barrier break ಆಗ್ತಾ ಇದೆ ಅಂದ್ರೆ it's done and dusted ಅಂತ.
ಒಂದ್ ಅರ್ಥ ಮಾಡ್ಕೊಳ್ಳಿ, ಬೇರೆಯವ್ರ ಪ್ರಾಬ್ಲಮ್ನ ಮನ್ಸಾರೆ ಕೇಳಿಸ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಆ ಡ್ರಾಮಾ ಒಳಗಡೆನೆ ಹೋಗ್ಬಿಟ್ಟು ನೀವು ಒಂದು ಪಾತ್ರಧಾರಿಗಳಾಗೋಕ್ ಹೋಗ್ಬೇಡಿ. ಅವರೆಲ್ಲ ಶೇರ್ ಮಾಡ್ಕೊಂತಾರೆ, ಶೇರ್ ಮಾಡ್ಕೊಳ್ಳಿ. ಎಷ್ಟು ಮಾತಾಡೋಕ್ಕಾಗತ್ತೆ ನೀವು ಅದನ್ನ ಮಾತಾಡಿ. ಅದು ಬಿಟ್ಟು ಬೇರೆ ಹೋಗಕ್ ಹೋಗ್ಬೇಡಿ. ನಿಮ್ಗೆ ಆಮೇಲಿಂದ ತೊಂದರೆಗಳನ್ನ ಅನುಭವಿಸೋದಕ್ಕೆ ಶುರು ಮಾಡ್ತೀರಾ, ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ ಆಮೇಲೆ. ಇವಾಗ ಹೇಳಿ, ನಿಮ್ ಲೈಫ್ನಲ್ಲೇ manipulators ನೋಡಿದೀರಾ ಅಥವಾ ಯಾರನ್ನಾದ್ರೂ trust ವರ್ದಿ ಆಗಿ ನಮ್ದೇ ಇರೋಂಥ ಪರ್ಸನಾಲಿಟೀಸ್ ಇದ್ದಾರಾ ಹೇಗೆ ಅಂತ ತಿಳ್ಕೊಳೋದಕ್ಕೆ ಹೆಚ್ಚಾಗಿ ನಿಮ್ಗೆ ಯಾವ ರೀತಿ ವಿಡಿಯೋಸ್ನ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ, ಇದನ್ನೆಲ್ಲ ನೀವು ನನಗೆ ಹೇಳ್ಬೋದು. ನಮ್ಮದೇ ಆದ ಒಂದು ವಾಟ್ಸಪ್ ಕಮ್ಯುನಿಟಿ ಇದೆ. ವಿಶ್ ಮಾಡೋರು, ಜಾಯಿನ್ ಆಗಕ್ಕೆ ಇಷ್ಟಪಡೋರೆಲ್ಲ ಕಮೆಂಟ್ ಮಾಡ್ಬೋದು, ಆಮೇಲಿಂದ ಮೆಸೇಜ್ ಮಾಡ್ಬೋದು ಇನ್ಸ್ಟಾಗ್ರಾಮಲ್ಲಿ. ನಿಮ್ಮ ಪ್ರೊಫೈಲ್ನ ನಾನು ಚೆಕ್ ಮಾಡಿಬಿಟ್ಟು ನಮ್ಮ ಕಮ್ಯುನಿಟಿಗೆ ನಾನು ಆ್ಯಡ್ ಮಾಡ್ಕೊತೀನಿ. ಈ ಥರದ ವೀಡಿಯೋಸು ಅಥವಾ ಈ ಥರದ ಕಂಟೆಂಟ್ಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, Follow ಮಾಡಿ, ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಯಾವತ್ತೇ ಆದರೂ ಫಸ್ಟ್ ಪರ್ಸ್ನಲ್ ಕೋಚಿಂಗ್ ನನ್ನ ಕಡೆಯಿಂದ ಕಂಪ್ಲೀಟ್ಲಿ ಫ್ರೀ. ಸೊ ಮನ್ಸಾರೆ ಏನಾದರೂ ಕಷ್ಟಗಳಿತ್ತು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾವುದಾದ್ರೂ ಹೆಣ್ಮಕ್ಳಿಗೆ ಕಷ್ಟ ಆಗ್ತಾ ಇದೆ ಅಂದರೆ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಬಂದು Follow ಮಾಡಿ, ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Take care.